ನಮಸ್ಕಾರಗಳು. ಈಗ ಮಕ್ಕಳಿಗಾಗಿ ಅಮ್ಮ ಹೇಳುವ ಕಥೆಯನ್ನು ಕೇಳೋಣ.
ಅಂತೇಳಿ ಹೋಗ್ತಾನೆ.
ಹ್ಞೂ, ಯಾರು ಹೋಗ್ತಾರ?
ಹೋಗಿ ಶಿವನಂತೇಳಿ.
ಯಾರು?
ಕುಬೇರ.
ಹ್ಞೂ.
ಹೋಗಿ ನನ್ನ ಮನೆಗೆ ಬಿನ್ನೈಕ್ ಬರ್ಬೇಕಂತ ಕರಿತಾನೆ.
ಹ್ಞೂ. ಹ್ಞೂ.
ತಾ ಶಿವ ಪಾರ್ವತಿ ಇರ್ತಾರೆ.
ಹ್ಞೂ.
ಶಿವ ಏನು ಹೇಳ್ತಾನೆ?
ಹ್ಞೂ.
ನನ್ನ ಮಗನ ಕಳಿಸ್ತೀನಿ ಗಣಪತಿನ
ಹ್ಞೂ.
ಮುಗಿಸು ಅಂತ ಹೇಳ್ತಾನೆ.
ಹ್ಞೂ.
ಹ್ಞೂ, ಆಗಲಿ ಅಂತ ಗಣಪತಿ ಹೋಗ್ತಾನೆ.
ಹ್ಞೂ. ಹ್ಞೂ.
ಇಲಿ ಮ್ಯಾಗ ಕುತ್ಕೊಂಡು ಹೋದ್ಮೇಲೆ ಬಿನ್ನೈಕೆಲ್ಲ ರೆಡಿ ಮಾಡಿಟ್ಟಿರ್ತಾನೆ ಭೋಜನ ಅಡುಗೆ.
ಹ್ಞೂ. ಹ್ಞೂ.
ಎಲ್ಲ ಇಲಿ ಬಂದು ಅಷ್ಟು ಖಾಲಿ ಮಾಡಿಬಿಡ್ತಾನೆ.
ಹ್ಞೂ.
ಅಷ್ಟು ಇಲಿ ಇವ್ನ್ಗ ಬಿಟ್ಟಿರೋದಿಲ್ಲ ಗಣಪಗ.
ಹ್ಞೂ.
ಆಮೇಲೆ ಅವಂಗ ಅಜಿಬಾಕತಿ, ಏನಪ್ಪ ಇಷ್ಟು ಮಾಡಿದ್ದೆ, ಒಂದು ಇಟ್ಟು ಉಳಿಲಿಲ್ಲ, ಉಳಿಸಬೇಕಾಗಿತ್ತಲ್ಲ ಅಂತ ಹಿಂಗೆ ವಿಚಾರ.
ಹ್ಞೂ. ಹ್ಞೂ. ಹ್ಞೂ.
ಮತ್ತೆ ಹೊಕ್ಕನ್ ಶಿವನಂತೇಳಿ.
ಹ್ಞೂ.
ಮತ್ತು ಬಿನ್ನೆ ಕೇಳಿದೆ ಬಂದಿದ್ದು,
ಹ್ಞೂ.
ನಮ್ಮ ಇಲಿಯಪ್ಪಗಳಿಗೆಲ್ಲ ಖಾಲಿ ಮಾಡಿ ಏನು ನೀಡಕ್ಕೆ ಏನಿಲ್ಲ ಮನ್ಯಾಗ ಮಾಡಕ್ಕಂತ ಅವೆಲ್ಲ ಹೇಳ್ತಾನೆ ತನ್ನ ಕಷ್ಟ ಎಲ್ಲ.
ಹ್ಞೂ.
ಕುಬೇರ ಹಿಂಗಾತನ ಹಂಗಾದ ಅಂದ್ರೆ ಹೋಗಿ ಈಗ ಬ ಮಾಡೋಗಂತ ಮತ್ತೆ ಕಳ್ಸ್ತಾನೆ.
ಹ್ಞೂ.
ಎಲ್ಲ ಮತ್ತೆ ಗಡಿಗೆಲ್ಲ ತುಂಬ್ಕೊಂತಾವೆ, ತಯಾರಾಕತ್ತ ಅಡಿಗೆ.
ಹ್ಞೂ.
ಗಣಪ ಉಣ್ತಾನ. ಗಣಪ ಉಂಡ್ಕಡೆ ನಾವು ಹೊಟ್ಟೆ ಭಾಳ ತುಂಬ್ತೈತಿ. ಭೋಜನ ಶಿವ ಸಿಕ್ಕೈತೆ ಅಂತೇಳಿ ಹೊಡೆದ ಹೊಡಿತಾನೆ, ಹೊಟ್ಟೆ ತುಂಬಿ ನಡ್ಯಕ್ಕೆ ಬರಂಗಿಲ್ಲ.
ಹ್ಞೂ.
ಆಮ್ಯಾಗ ಇಲ್ಲೇ ಕುಂತು ಅವ್ರ ಅಪ್ಪನಂತೇಳಿ ಹೋಗ್ಬೇಕಲ್ಲ, ಹೋಗ್ತಾನೆ.
ಹ್ಞೂ.
ಹೋಗೋ ಹೊತ್ನ್ಯಾಗ ದಾರ್ಯಾಗ ಒಂದು ಹಾವು ಭೇಟಿಯಾಕತಿ, ನಾಗರಾಜ.
ಹ್ಞೂ. ಹ್ಞೂ.
ನಾನು ಇಲಿ ಹೆದರಿ ಓಡೋಕತಿ.
ಹ್ಞೂ.
ಆ ಶಿವ ಗಣಪತಿ ಕುಂತಿರ್ತಾನಲ್ಲ, ಇಲಿ ಹೆದರಿ ಓಡೋಕತಿ.
ಹ್ಞೂ. ಹ್ಞೂ.
ಹೊಟ್ಟೆ ಎಲ್ಲ ಒಳಗೆ ಉಂಡದ್ದೆಲ್ಲ ಹೊರಗೆ ಬೀಳ್ತೈತಿ, ತಳಗೆ ಬೀಳ್ತೈತಿ ಭೂಮಿ ಮೇಲೆ.
ಹ್ಞೂ. ಹ್ಞೂ.
ಅವ್ನು ಗಜಿಬಾಕತಿ ನೋಡಿ ಅಜಿಬಾರ್ಗ ಇಟ್ಕೊಂಡು ಹೊಟ್ಯಾಗ ಇಟ್ಕೊಂಡು ಆ ನಾಗಪ್ಪನ ತೊಗೊಂಡು ಹೊಟ್ಟೆ ಮೇಲೆ ಸುತ್ಕೊಂಡು ಹೊಕ್ಕಾನ ಅವ್ರ ಅಪ್ಪನಂತೇಳಿ.
ಹ್ಞೂ. ಹ್ಞೂ.
ಏನಿಲ್ಲ ಅಂತ ಕೇಳ್ತಾನ ಅವರಪ್ಪ.
ಹ್ಞೂ.
ಹಿಂಗೆ ಹಾವು ಒಂದಿತ್ತು, ನನ್ನ ವಾಹನ ಹೆದರಿ ಓಡೋತು, ನಾ ಬಿದ್ದೆ, ಹೊಟ್ಟೆ ಬಿಡು, ನಾವು ಉಂಡದ್ದು ಭೋಜನ ಎಲ್ಲ ಹೊರಬಿತ್ತು, ಅದಕ್ಕೆ ಹಾವಿನ ಸುತ್ತ ಅಂತ ಹೇಳ್ತಾನೆ.
ಹ್ಞೂ. ಹ್ಞೂ.
ಆಯ್ತು, ಇಷ್ಟ.
ಹ್ಞೂ.
ಮುಂದಿಂದ ಅಷ್ಟು ಲಕ್ಷ್ಯ ಇಲ್ಲ.
ಹ್ಞೂ. ಧನ್ಯವಾದಗಳು. ನಾನು ಅನ್ನಪೂರ್ಣ ಗೌರಿಶಂಕರ್ ನರೋಣೆ, ಸೊಲ್ಲಾಪುರದಿಂದ.